ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ, ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ 5ನೇ ಅಧ್ಯಾಯ. ಅದರ ಟೈಟಲ್ ಸುರುಳಿಯು ಕುರಿಮರಿಯು. ಸುರುಳಿ ಅಂದರೆ ಏನು? ಪ್ರವಾದನೆಗಳು ಬರೆಯಲ್ಪಟ್ಟಂತ ಸುರುಳಿ. ಹಳೆಯ ಕಾಲದಲ್ಲಿ ಪುಸ್ತಕ, ಇದು ಪೇಪರ್ ಅಲ್ವಾ? ಈ ಒಂದು ಪುಸ್ತಕದಲ್ಲಿ ಬರೆಯಲ್ಪಟ್ಟ ಮಾತುಗಳು, ಪ್ರವಾದನೆಗಳು, ಸುರುಳಿಯು ಮತ್ತು ಅದಕ್ಕೆ ಸಂಬಂಧಪಟ್ಟ ಕುರಿಮರಿ. ಓಕೆ, ನಾನು ಈ ದೃಶ್ಯವನ್ನು ಸಹ ಕಂಡೆ. ಸಿಂಹಾಸನದಲ್ಲಿ ಆಸೀನರಾಗಿರುವವರ ಬಲಗೈಯಲ್ಲಿ ಒಂದು ಸುರುಳಿ ಇತ್ತು. ಅದರ ಒಳಭಾಗದಲ್ಲೂ ಹೊರಭಾಗದಲ್ಲೂ ಬರೆಯಲಾಗಿತ್ತು. ಅದನ್ನು 7 ಮುದ್ರೆಗಳಿಂದ ಮುದ್ರಿಸಲಾಗಿತ್ತು. Praise the Lord. ಈ ಸುರುಳಿ ಅನ್ನುವಾಗ ಎಜೆಕಿಯೇಲನ ಗ್ರಂಥ 3ನೇ ಅಧ್ಯಾಯದಲ್ಲಿ ಸರ್ವೇಶ್ವರದ ದೇವರು ಎಜೆಕಿಯೇಲ್ ಪ್ರವಾದಿಗೆ ಹೇಳುತ್ತಾರೆ, ನರಪುತ್ರನೇ, ಈ ಸುರುಳಿಯನ್ನು ನೀನು ತಿನ್ನು ಎಂಬುದಾಗಿ. ಕಾರಣ ಅದರಲ್ಲಿ ಪ್ರವಾದನೆಗಳು ಬರೆಯಲ್ಪಟ್ಟಿದ್ದವು. ಆತ ಬಾಯಿ ತೆರೆದು ಹೀಗೆ ನೋಡುವಾಗ ಸರ್ವೇಶ್ವರನೇ ಅದನ್ನು ಅವನ ಬಾಯಿಗೆ ತುರುಕಿ ಅವನು ಅದನ್ನು ತಿನ್ನುತ್ತಾನೆ. ಅದು ಬಾಯಿಯಲ್ಲಿ ಸಿಹಿಯಾಗಿತ್ತು, ಹೊಟ್ಟೆ ಒಳಗಡೆ ಹೋದ ಮೇಲೆ ಕಹಿಯಾಗಿತ್ತು. ಈ ಸುರುಳಿಯನ್ನ ತಿನ್ನು ಅಂದರೇನು? ಈ ದೇವರ ವಾಕ್ಯಗಳನ್ನ ತಿನ್ನು, ನಿನ್ನ ಬಾಯಿಯಲ್ಲಿ ಮೆಲುಕು ಹಾಕು, ಅದನ್ನು ಓದು, ಧ್ಯಾನಿಸು, ಅರ್ಥೈಸಿಕೋ. ನಿನ್ನ ಶರೀರದಲ್ಲಿ ಅದು ಮಾಂಸ ರೂಪ ತಾಳಲಿ, ಮಹಿಮೆಯಾಗಿ ಹೊರಗಡೆ ಬರಲಿ. ಆಗ ನಿನ್ನ ಹೃದಯದಲ್ಲಿ ಏನು ತುಂಬಿದೆಯೋ ಅದು ನಿನ್ನ ಬಾಯಿ ಮಾತನಾಡುವುದು. ಆಗ ನೀನು ಆ ಪ್ರವಾದನೆಗಳನ್ನು, ದೇವರ ವಾಕ್ಯವನ್ನು ಜನರಿಗೆ ಸಾರಲು ಸಾಧ್ಯವಾಗುತ್ತದೆ. ತದನಂತರ ಎಜೆಕಿಯೇಲ್ ಪ್ರವಾದಿಗೆ ಹೇಳುತ್ತಾರೆ, ಈಗ ನೀನು ಹೋಗಿ ಜನರಿಗೆ ಸಾರು ಎಂಬುದಾಗಿ. ಸೊ ಇಲ್ಲಿ ಸರ್ವೇಶ್ವರನ ಬಲಗೈಯಲ್ಲಿ ಒಂದು ಸುರುಳಿ ಇತ್ತು, ಅದು 7 ಮುದ್ರೆಗಳಿಂದ ಮುದ್ರಿಸಲಾಗಿತ್ತು. ಅಂದ್ರೆ ಈಗ ಕೋರ್ಟಿಂದ ಇದು ಬರುತ್ತೆ, ಏನೋ ಹೇಳ್ತಾರಲ್ಲ, ಕೋರ್ಟಿಂದ ನೋಟಿಸ್ ಬರುವಾಗ ಸೀಲ್ ಮಾಡಿರ್ತಾರೆ. ಅದ್ರ ಮೇಲೆ ಒಂದು ಗಮ್ ತರ ಹಾಕಿ ಸೀಲ್ ಹಾಕಿ ಯಾರು ಆ ಮುದ್ರೆನ ಒಡಿಬಾರ್ದು ಅನ್ನುವ ರೀತಿಯಲ್ಲಿ. ದಾನಿಯೇಲನ ಗ್ರಂಥ 12ನೇ ಅಧ್ಯಾಯ ವಚನ 4ರಲ್ಲಿ ನಾವು ನೋಡ್ತೇವೆ. ದಾನಿಯೇಲ ಪ್ರವಾದಿ ಮುಂದೆ ನಡೆಯಲಿರುವ ಘಟನೆಗಳ ಕುರಿತು 21 ದಿನಗಳ ಕಾಲ ಉಪವಾಸವಿದ್ದು ದೇವರಲ್ಲಿ ಪ್ರಾರ್ಥನೆ ಮಾಡಿ ತನ್ನ ಜನರ ಬಿಡುಗಡೆಗಾಗಿ ಪ್ರಾರ್ಥಿಸುವಾಗ ದೇವರು ಅನೇಕ ದರ್ಶನಗಳನ್ನು ತೋರಿಸುತ್ತಾರೆ. ಅಂತಿಮ ಕಾಲದ ದರ್ಶನಗಳು, ರಾಜ್ಯಭಾರಗಳು ಹೇಗೆ ಇರುತ್ತದೆ, ಆ ಅಂತಿಮ ಕಾಲದಲ್ಲಿ ಯಾವ ರಾಜರುಗಳು ಆಳ್ವಿಕೆ ಮಾಡುತ್ತಾರೆ, ಏನೆಲ್ಲ ಆಗುತ್ತದೆ ಅಂತ ಅದನ್ನೆಲ್ಲ ನೋಡಿ ಅವನು ಬರೆದಿಡುತ್ತಾನೆ. ಆಗ ದೇವರು ಹೇಳುತ್ತಾರೆ, ನೀನು ಕೇಳಿಸಿಕೊಂಡ ಬರೆದ ಈ ಪ್ರವಾದನೆಗಳಿಗೆ ಮುದ್ರೆ ಹಾಕು, ಅದನ್ನು ಈಗ ಬಿಚ್ಚಬೇಡ, ಇನ್ನು ಸಮಯವಿದೆ, ನೀನು ಈಗ ನಿದ್ರಾವಶನಾಗು ಎನ್ನುವ ರೀತಿಯಲ್ಲಿ ದಾನಿಯೇಲನ ಕಾಲದಲ್ಲಿ ಬರೆಯಲ್ಪಟ್ಟ ಪ್ರವಾದನೆಗಳಿಗೆ ಮುದ್ರೆ ಹಾಕಿ ಸಮಯ ಪರಿಪಕ್ವವಾಗುವ ತನಕ, ಕ್ಲುಪ್ತ ಸಮಯದವರೆಗೂ ಅದನ್ನು ಕಾದಿರಿಸಲಾಗಿತ್ತು. ಆದರೆ ಪ್ರಕಟಣಾ ಗ್ರಂಥದಲ್ಲಿ ನಾವು ನೋಡುವ ಈ 7 ಮುದ್ರೆಗಳಿಂದ ಮುದ್ರಿತವಾಗಿದ್ದ ಸುರುಳಿ ಮುಂದೆ ಬಿಚ್ಚಲ್ಪಡುವುದನ್ನ. ಓಕೆ, ಬಲಿಷ್ಠ ದೇವದೂತನೊಬ್ಬನು ಮಹಾಶಬ್ದದಿಂದ ಈ ಮುದ್ರೆಗಳನ್ನು ಒಡೆದು ಸುರುಳಿಯನ್ನು ಬಿಚ್ಚಲು ಯೋಗ್ಯನು ಯಾರು ಎಂದು ಪ್ರಕಟಿಸಿದನು. ಸ್ವರ್ಗದಲ್ಲಾಗಲಿ ಭೂಮಿಯಲ್ಲಾಗಲಿ ಪಾತಾಳದಲ್ಲಾಗಲಿ ಆ ಸುರುಳಿಯನ್ನು ಬಿಚ್ಚುವುದಕ್ಕೂ ಇಲ್ಲವೇ ಅದನ್ನು ಬಿಚ್ಚಿ ನೋಡುವುದಕ್ಕೂ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಅದನ್ನೇ ಪ್ರಭು ಯೇಸು ಹೇಳಿದು, ಸರ್ವೇಶ್ವರದ ದೇವರು ನಾನು ಮುಚ್ಚಿದ ಬಾಗಿಲನ್ನ ಯಾರು ತೆರೆಯಲು ಸಾಧ್ಯವಿಲ್ಲ, ನಾನು ತೆರೆದ ಬಾಗಿಲನ್ನ ಯಾರು ಮುಚ್ಚಲು ಸಾಧ್ಯವಿಲ್ಲ. ಸರ್ವೇಶ್ವರನ ಕೈಯಲ್ಲಿದ್ದ 7 ಮುದ್ರೆಗಳಿಂದ ಸೀಮಿತವಾಗಿದ್ದ ಮುದ್ರೆಯನ್ನ ಬಿಚ್ಚುವುದಕ್ಕೂ ಅದರೊಳಗೆ ಏನಿದೆ ಎಂದು ನೋಡುವುದಕ್ಕೂ ಸ್ವರ್ಗಲೋಕ ಭೂಲೋಕ ಪಾತಾಳ ಲೋಕದಲ್ಲಿ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಆದರೆ ಏಕೈಕ ವ್ಯಕ್ತಿ ಅವರಿಂದ ಮಾತ್ರ ಸಾಧ್ಯ ಎಂಬುದನ್ನು ನಾವು ನೋಡುತ್ತೇವೆ. ಜಯ ಹೊಂದಿದವರು ಆ ಸುರುಳಿಯನ್ನು ಬಿಚ್ಚಲೂ ನೋಡಲು ಯೋಗ್ಯನು ಒಬ್ಬನೂ ಇಲ್ಲವಲ್ಲ ಎಂದು ನಾನು ಬಹಳವಾಗಿ ದುಃಖಿಸಿದೆ. ಆಗ ಸಭಾಪ್ರಮುಖರಲ್ಲಿ 24 ಸಭಾಪ್ರಮುಖರಲ್ಲಿ ಒಬ್ಬರು ನನಗೆ, ದುಃಖಿಸಬೇಡ, ಇಗೋ ಯೂದ ಕುಲದ ಸಿಂಹ, ದಾವೀದನ ವಂಶಜ ಆದ ಒಬ್ಬರು ಜಯಗಳಿಸಿದ್ದಾರೆ. ಇದು ತುಂಬಾ ಇಂಪಾರ್ಟೆಂಟ್. ಜಯಗಳಿಸಿದ್ದಾರೆ, ಜಯಗಳಿಸಿದ್ದಾರೆ. ಪಾಪದ ಮೇಲೂ ಸೈತಾನನ ಆಳ್ವಿಕೆಯ ಮೇಲೂ ಮರಣದ ಮೇಲೂ ಜಯಗಳಿಸಿದವರು ಮಾತ್ರ ಆ ಸುರುಳಿಯನ್ನು ಬಿಚ್ಚಲು ಯೋಗ್ಯರಾದವರು. ಅವರು ಯಾರು? ಯೂದ ಕುಲದ ಸಿಂಹ, ದಾವೀದನ ವಂಶಜರು ಆಗಿದ್ದಾರೆ. ಈ ಯೂದ ಕುಲ ಅನ್ನುವಾಗ ಯೇಸು ಯೂದ ಕುಲದ ಸಿಂಹವಾಗಿ ಬಂದರು. ಯೂದ ಕುಲ ಇಬ್ರಿಯ 7:14 ನಾವು ನೋಡುತ್ತೇವೆ, ಆರೋನನ ಕುಲ ಯಾಜಕ ಸೇವೆ ಮಾಡ್ತಾ ಇತ್ತು. ಆದರೆ ಆ ಯಾಜಕನ ಸೇವೆಯನ್ನು ಯೇಸುವಿನ ಮುಖಾಂತರ ವರ್ಗಾವಣೆ ಮಾಡಿ ಯೂದ ಕುಲದವರಿಗೆ ನೀಡಲಾಯಿತು. ಯೂದ ಕುಲದಲ್ಲಿ ಪ್ರಾರಂಭ ಮಾಡಲಾಯಿತು. ಯೇಸು ಆರೋನ ಅಂದರೆ ಲೇವಿ ವಂಶಜರಲ್ಲಿ ಹುಟ್ಟಿ ಬಂದವರಲ್ಲ, ಅವರು ಯಹೂದ ಕುಲ ದಾವೀದನ ವಂಶಜದಲ್ಲಿ ಹುಟ್ಟಿ ಬಂದವರಾಗಿದ್ದರು. ಅವರು ಪ್ರಧಾನ ಯಾಜಕರಾಗುವುದರ ಮೂಲಕ ಆ ಯಾಜಕತ್ವ ವರ್ಗಾವಣೆ ಮಾಡಲಾಯಿತು. ಇದೇನು ಸೂಚಿಸುತ್ತದೆ? ಯಾರು ಬೇಕಾದರೂ ರಾಜ ಯಾಜಕರಾಗಿ ಮಾರ್ಪಾಡಾಗಬಹುದು ಎಂಬುದಾಗಿ. ಹಳೆಯ ಒಡಂಬಡಿಕೆಯಲ್ಲಿ ಲೇವಿ ವಂಶಸ್ಥರು ಮಾತ್ರ ಯಾಜಕರ ಸೇವೆಗಾಗಿ ನೇಮಕ ಮಾಡಲ್ಪಟ್ಟಿದ್ದರು. ಯೇಸುವಿನ ಜನನ ಮರಣ ಪುನರುತ್ಥಾನದ ನಂತರ ಆ ಯಾಜಕ ಲೇವಿ ವಂಶದ ಯಾಜಕತ್ವವನ್ನ ಯೂದ ಕುಲಕ್ಕೆ ಯೇಸು ವರ್ಗಾವಣೆ ಮಾಡಿದ ಕಾರಣ ಯೇಸುವಿನ ಮುಖಾಂತರ ಯಾರು ಬೇಕಾದರೂ ಯಾಜಕರಾಗುವ ಒಂದು ಅಭಿಷೇಕ ಹಕ್ಕು ನಮಗೆ ದೊರಕಿದೆ. Praise the Lord, hallelujah. ಅರ್ಥ ಆಗ್ತಾ ಇದೆಯಾ? ಕಮೆಂಟ್ ಬಾಕ್ಸಲ್ಲಿ ಹಾಕಿ ಏನಾದರೂ ಅರ್ಥ ಆಯ್ತಾ ಅರ್ಥ ಆಗಿಲ್ವಾ ಅಂತ. ಓಕೆ, ಇಲ್ಲಾಂದ್ರೆ ನನಗೆ ಫೋನ್ ಮಾಡಿ. ಯೂದ ಕುಲದ ಸಿಂಹ, ಆದಿಕಾಂಡ 49 ವಚನ 9 ನಾವು ನೋಡ್ತೇವೆ. ಯಾಕೋಬನು ತನ್ನ 12 ಮಕ್ಕಳನ್ನು ಆಶೀರ್ವದಿಸುವಾಗ ಯೂದ ಕುಲದ ಕುರಿತು ನೀನು ಸಿಂಹದ ರೀತಿಯಲ್ಲಿ ಜೀವಿಸುವೆ, ಅಧಿಕಾರ ದಂಡ ನಿನ್ನ ಕೈಯಲ್ಲಿರುವುದು, ನಿನ್ನ ಆಳ್ವಿಕೆ ಶಾಶ್ವತವಾದುದು, ನಿನ್ನ ರಾಜ್ಯಭಾರ ಶಾಶ್ವತವಾದುದು, ನಿನ್ನ ಸಿಂಹಾಸನ ಶಾಶ್ವತವಾದುದು ಎಂಬುದಾಗಿ. ಆ ಯೂದ ಕುಲದಲ್ಲಿ ಜನಿಸುವ ಸಿಂಹ ಈ ಕಾರ್ಯವನ್ನ ಮಾಡುತ್ತೆ ಎಂದು ಅಲ್ಟಿಮೇಟ್ ಆಗಿ ಇದು ಯೇಸುವಿನ ಕುರಿತು ಮಾತನಾಡಿರುವ ಮಾತುಗಳು. ದಾವೀದನ ವಂಶಜರು ಆದ ಒಬ್ಬರು ಜಯ ಗಳಿಸಿದ್ದಾರೆ. ದಾವೀದನ ವಂಶದಲ್ಲಿ ಯೇಸು ಹುಟ್ಟಿದರೂ ಸಹ ಮನುಷ್ಯತ್ವದ ಮಟ್ಟಿಗೆ ಅವರು ದಾವೀದನ ವಂಶದಲ್ಲಿ ಹುಟ್ಟಿದ ಒಬ್ಬ ಮನುಷ್ಯ. ಆದರೆ ಅವರು ಬರೀ ಮನುಷ್ಯ ಆಗಿರಲಿಲ್ಲ, ದೈವತ್ವದ ಮಟ್ಟಿಗೆ ದೇವರ ಶಕ್ತಿಯನ್ನು ವ್ಯಕ್ತಪಡಿಸುವ ದೇವರ ಪುತ್ರರು ಆಗಿದ್ದಾರೆ. ದಾವೀದನ ವಂಶಜ ಅಟ್ the same time ದೇವರ ಪುತ್ರರು ಆಗಿದ್ದಾರೆ. ಸತ್ತು ಪುನರುತ್ಥಾನಗೊಂಡು ದೇವರ ಶಕ್ತಿ ದೈವತ್ವವನ್ನು ಪ್ರಕಟಪಡಿಸಿದರು. ಆದ ಒಬ್ಬರು ಜಯಗಳಿಸಿದ್ದಾರೆ. ಅವರು 7 ಮುದ್ರೆಗಳನ್ನು ಒಡೆದು ಈ ಸುರುಳಿಯನ್ನ ಬಿಚ್ಚಬಲ್ಲರು. ಈ ಸುರುಳಿಯನ್ನ ಬಿಚ್ಚಲು ಯೋಗ್ಯರಾಗಿದ್ದಾರೆ. ಆ ಕಾರಣ ಅವರು ಜಯ ಹೊಂದಿದ್ದಾರೆ, ಜಯಶಾಲಿಯಾಗಿ ಸ್ವರ್ಗಾರೋಹಣರಾಗಿದ್ದಾರೆ. ಆ ಸಿಂಹಾಸನವು 4 ಜೀವಿಗಳು ಇದ್ದ ಸ್ಥಳಕ್ಕೂ ಸಭಾಪ್ರಮುಖರಿದ್ದ ಸ್ಥಳಕ್ಕೂ ನಡುವೆ ಒಂದು ಕುರಿಮರಿ ನಿಂತಿರುವುದನ್ನು ಕಂಡೆ. ಕುರಿಮರಿ ಯಾರಿಗೆ ಹೋಲಿಕೆ ಮಾಡಲಾಗಿದೆ? ಪ್ರಭು ಯೇಸುವಿಗೆ. ಅಲ್ಟಿಮೇಟ್ ಆಗಿ ಕುರಿಮರಿ ಯೇಸುವಿಗೆ ಹೋಲಿಕೆ ಮಾಡಲಾಗಿದೆ. ಹಳೆಯ ಒಡಂಬಡಿಕೆಯಿಂದ ಹಿಡಿದು ಆದಾಮ್ ಮತ್ತು ಹವ್ವಳ ಪಾಪವನ್ನ ಪರಿಹರಿಸಲು ಅಲ್ಲಿ ಒಂದು ನಿಷ್ಕಳಂಕವಾದ ಕುರಿಮರಿ ತನ್ನ ಪ್ರಾಣ ತ್ಯಾಗ ಮಾಡಿತು. ಹಳೆಯ ಒಡಂಬಡಿಕೆಯಲ್ಲಿ ಪಾಪ ಪರಿಹಾರಕ್ಕಾಗಿ ಕುರಿಗಳನ್ನ ಬಲಿ ಕೊಡುತ್ತಿದ್ದರು. ಹೊಸ ಒಡಂಬಡಿಕೆಯಲ್ಲಿ ಯೋಹಾನ 1:29 ಸ್ನಾನಿಕ ಯೋಹಾನ ಹೇಳುತ್ತಾರೆ, ಇಗೋ ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ದೇವರಿಂದ ಕಳುಹಿಸಲ್ಪಟ್ಟ ಯಜ್ಞದ ಕುರಿಮರಿ. ಯೆಶಾಯ 53 ವಚನ 7 ಪ್ರವಾದಿ ಯೆಶಾಯನು ಹೇಳುತ್ತಾನೆ, ನಾವೆಲ್ಲರೂ ಪಾಪ ಮಾಡಿ ದಾರಿ ತಪ್ಪಿ ತೊಳಲಾಡುತ್ತಿದ್ದವು. ನಮ್ಮೆಲ್ಲರ ಪಾಪಗಳನ್ನು ಸರ್ವೇಶ್ವರ ಆ ಕುರಿಮರಿಯ ಮೇಲೆ ಹಾಕಿದ. ಆ ಕುರಿಮರಿ ಬೇರೆ ಯಾರೂ ಅಲ್ಲ, ಯೇಸುವೇ ಆಗಿದ್ದಾರೆ. ಇಲ್ಲಿ ಜಯಶಾಲಿಯಾದ ಕುರಿಮರಿ. ಓಕೆ, ಅದು ಈಗಾಗಲೇ ಬಲಿಗೋಸ್ಕರ ವಧೆಯಾಗಿದ್ದಂತೆ ಕಾಣುತ್ತಿತ್ತು. ಆ ಕುರಿಮರಿಗೆ 7 ಕೊಂಬುಗಳು 7 ಕಣ್ಣುಗಳು ಇದ್ದವು. ಇಡೀ ಜಗತ್ತಿಗೆ ಕಳುಹಿಸಲಾಗಿದ್ದ ದೇವರ ಸಪ್ತ ಆತ್ಮಗಳು. ಈ ಸಪ್ತ ಆತ್ಮಗಳ ಕುರಿತು ನಾವು ಹಿಂದಿನ ಚಾಪ್ಟರ್ ಅಲ್ಲಿ ಧ್ಯಾನಿಸುತ್ತಾ ಬಂದಿದ್ದೇವೆ. ಪ್ರಕಟಣಾ ಗ್ರಂಥ 3:4 ನಿಮಗೆ ಇದರ Details ಸಿಗುತ್ತದೆ. ಯೆಶಾಯ 11 ವಚನ 1-2 ಇಗೋ ಜೆಸ್ಸೆಯನ ಬುಡದಿಂದ ಚಿಗುರೊಂದು ಬರುವುದು, ನೆಲೆಸುವುದು ಆತನ ಮೇಲೆ ಜ್ಞಾನದ ಆತ್ಮ, ವಿವೇಕದ ಆತ್ಮ, ಶಕ್ತಿ ಆತ್ಮ, ಸಮಾಲೋಚನೆ ಈಯುವ ಆತ್ಮ, ದೈವ ಭಯದ ಆತ್ಮ, ದೇವರ ಆತ್ಮ, ದೇವರನ್ನು ಅರಿತುಕೊಳ್ಳುವ ಆತ್ಮ, ಅಂತೂ ಪವಿತ್ರಾತ್ಮರೇ ಆತನ ಮೇಲೆ ನೆಲೆಗೊಳ್ಳುವುದೆಂದು ಯೇಸುವಿನ ಜನನದ ಕುರಿತು ಯೆಶಾಯ 11 ವಚನ 1 ಮತ್ತು 2 ನೀಡಿದಂಥ ವರ್ಣನೆ. ಎಲ್ಲಾ ಪ್ರವಾದನೆಗಳು ಯೇಸುವಿನಲ್ಲಿ ಆಮೇನ್ ತಥಾಸ್ತು ಎಂದು ಪ್ರವಾದನೆಗಳನ್ನು ಪರಿಪೂರ್ಣಗೊಳಿಸಿದರು ಪ್ರಭು ಯೇಸು. ಓಕೆ, ಆ ಯಜ್ಞದ ಕುರಿಮರಿಯಾದವರು ಮುಂದೆ ಬಂದು ಸಿಂಹಾಸನದಲ್ಲಿ ಆಸೀನರಾಗಿದ್ದವರ ಬಲಗೈಯಲ್ಲಿದ್ದ ಸುರುಳಿಯನ್ನು ತೆಗೆದುಕೊಂಡರು. ಸುರುಳಿಯನ್ನು ತೆಗೆದುಕೊಂಡಾಗ ಸಾಕು, ಇದು ನಾಳೆ ನೋಡೋಣ. ಓಕೆ, ಸುರುಳಿಯನ್ನು ತೆಗೆದುಕೊಂಡಾಗ 4 ಜೀವಿಗಳು, 24 ಮಂದಿ ಸಭಾಪ್ರಮುಖರು ಯಜ್ಞದ ಕುರಿಮರಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಸಭಾಪ್ರಮುಖರ ಕೈಗಳಲ್ಲಿ ಕಿನ್ನರಿಯು ಚಿನ್ನದ ಧೂಪಾರತಿಗಳು ಇದ್ದವು. ಆ ಧೂಪಾರತಿಗಳಲ್ಲಿ ದೇವ ಜನರ ಪ್ರಾರ್ಥನೆ ಎಂಬ ಧೂಪವು ತುಂಬಿತ್ತು. ಆ ಒಂದು ಕುರಿಮರಿಗೆ 4 ಜನ 24 ಮಂದಿ ಸಭಾಪ್ರಮುಖರು, 4 ಜೀವಿಗಳು ಆ ಕುರಿಮರಿಯ ಮುಂದೆ ಸಾಷ್ಟಾಂಗವಾಗಿ ಅಡ್ಡಬಿದ್ದವು. ಅದ್ಭುತಕರವಾದ ದೃಶ್ಯ. ನೀವಿದನ್ನು ಹಾಗೆ ಇಮ್ಯಾಜಿನ್ ಮಾಡ್ಕೋಬೇಕು. ನನಗೇನಾದ್ರೂ ಗೂಗಲಲ್ಲಿ ಈ ವಚನಗಳಿಗೆ ಸಂಬಂಧಪಟ್ಟ ಇಮೇಜ್ ದೊರಕಿದ್ರೆ ತಮ್ನೇಲ್ಗೆ ಹಾಕ್ತೀನಿ, ಇಲ್ಲಾಂದ್ರೆ ಆ ಒಂದು ದರ್ಶನವನ್ನ ಕಾಣುವ ಸೌಭಾಗ್ಯ ನಿಮ್ಮದಾಗಲಿ. ಸಿಂಹಾಸನ ರೂಢನಾಗಿರುವ ತಂದೆ ದೇವರು, ಆತನ 4 ಮೂಲೆಗಳಲ್ಲಿ 4 ಜೀವಿಗಳು ಅದ್ಭುತಕರವಾಗಿ. ನನಗೆ ಅದರ ಇಮೇಜ್ ದೇವರು ತೋರಿಸ್ತಾ ಇದ್ದಾರೆ, ಬಟ್ ಡ್ರಾ ಮಾಡೋಕ್ಕಾಗಲ್ವೇ. 24 ಮಂದಿ ಸಭಾಪ್ರಮುಖರು, ಮಧ್ಯದಲ್ಲಿ ಆ ಕುರಿಮರಿ, ಈಗಾಗಲೇ ನಮಗಾಗಿ ವಧಿಸಲ್ಪಟ್ಟ ಕುರಿಮರಿ. ಅದಕ್ಕೆ 7 ಕೊಂಬುಗಳು 7 ಕಣ್ಣುಗಳು ಇದ್ದವು. ಅದು ದೇವರ ಸಪ್ತ ಆತ್ಮಗಳನ್ನು ಸೂಚಿಸುತ್ತಿದ್ದವು. ಆ ಕುರಿಮರಿ ಜಯಗಳಿಸಿದ ಕುರಿಮರಿಯಾದ ಕಾರಣ ಆ ಸುರುಳಿಯನ್ನು ಸ್ವೀಕರಿಸಲು, ಅದನ್ನು ಒಡೆಯಲು ಸಮರ್ಥನಾದವರಾಗಿದ್ದರು.
ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಲ್ಲಿ ಸಮರ್ಪಿಸುತ್ತೇನೆ. ಆ ಸುರುಳಿಯನ್ನು ಬಿಚ್ಚುವುದಕ್ಕೂ ಅದನ್ನು ನೋಡುವುದಕ್ಕೂ ಸ್ವರ್ಗದಲ್ಲಿ, ಭೂಲೋಕದಲ್ಲಿ, ಪಾತಾಳ ಲೋಕದಲ್ಲಿ ಯಾರೂ ಇಲ್ಲವಲ್ಲ ಎಂದು ಯೋಹಾನನು ದುಃಖಿಸಿದಾಗ ಸಭಾಪ್ರಮುಖರಲ್ಲಿ ಒಬ್ಬನು, ಇಗೋ ಯೂದ ಕುಲದ ಸಿಂಹ, ದಾವೀದನ ವಂಶಜರು, ಜಯಗಳಿಸಿದವರು ನಮ್ಮ ಮಧ್ಯದಲ್ಲಿ ಇದ್ದಾರೆ, ಅವರು ಅದರ ಸುರುಳಿಯನ್ನು ಬಿಚ್ಚಲು ಯೋಗ್ಯರು, ಆ ಮುದ್ರೆಗಳನ್ನು ಒಡೆಯಲು ಯೋಗ್ಯರು ಎಂದು ಅಲ್ಲಿ ವಧಿತ ಯಜ್ಞದ ಕುರಿಮರಿಯಾಗಿ ನಿಂತಿದ್ದ ಪ್ರಭು ಯೇಸು ನಮ್ಮೆಲ್ಲ ಪಾಪ ಶಾಪಗಳನ್ನು ತನ್ನ ಶರೀರದ ಮೇಲೆ ಹೊತ್ತುಕೊಂಡು ನಮಗಾಗಿ ಶಿಲುಬೆ ಮೇಲೆ ಯಜ್ಞದ ಕುರಿಮರಿಯಾಗಿ ತಮ್ಮನ್ನೇ ಸಮರ್ಪಣೆ ಮಾಡಿ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡ ಪ್ರಭು ಯೇಸು. ಆ ಯೇಸುವಿನ ಶಿಲುಬೆ ಮರಣ ಪುನರುತ್ಥಾನದಿಂದ ನಮ್ಮ ಪಾಪಗಳು ಪರಿಹಾರವಾಯಿತು, ನಮಗೆ ನಿತ್ಯ ಜೀವ ಲಭಿಸಿತು, ಪಾಪಗಳು ಕ್ಷಮಿಸಲ್ಪಟ್ಟವು, ರೋಗಗಳು ಯೇಸುವಿನ ಗಾಯಗಳಿಂದ ಗುಣವಾಯಿತು. ನನ್ನ ಯೇಸು ನನ್ನ ರಕ್ಷಕ, ನನಗೊಬ್ಬ ರಕ್ಷಕನಿದ್ದಾನೆ ಎಂದು ದೃಢ ವಿಶ್ವಾಸದಿಂದ ಆ ಶಿಲುಬೆಯ ಅಡಿಯಲ್ಲಿ ಒಟ್ಟಾಗಿ ಸೇರಿ ಬರೋಣ. ಆ ಕಲ್ವಾರಿ ಶಿಲುಬೆಯಿಂದ ಹರಿದು ಬಂದ ಪಾಪ ವಿಮೋಚನೆ ಮಾಡುವ ಪರಿಶುದ್ಧವಾದ ರಕ್ತ ನಮ್ಮನ್ನೂ ನಮ್ಮ ಕುಟುಂಬವನ್ನು ಸಂತತಿ ಸಂತಾನವನ್ನು ಶುದ್ಧೀಕರಿಸಿ ಪವಿತ್ರೀಕರಿಸಿ ದೈವೀ ರಾಜ್ಯದ ರಾಜ ಯಾಜಕ ವರ್ಗದವರಾಗಿ ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೆ ಶೇರ್ ಮಾಡಿ. ದೇವರ ಕುರಿತು ಹೆಚ್ಚು ತಿಳಿದುಕೊಂಡಾಗ ಸತ್ಯ ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ಅದರ ಆಶೀರ್ವಾದವನ್ನು ನಾವು ಹೊಂದಿಕೊಳ್ಳೋಣ. Thank you.